ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಆ, ಇಲ್ಲಿ ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಒಂದು ಕ್ವಶನ್ಸ್ಗಳನ್ನ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಡಿಸ್ಕಸ್ನ ಮಾಡ್ತಾ ಇರ್ತಿರ್ತಾನೆ. ಪ್ರಶ್ನೆ ಯಾವ ತರ ಇದೆಯಪ್ಪ ಅಂತೇಳಿ ನಾವು ಇಲ್ಲಿ ಡಿಸ್ಕಸ್ ಮಾಡ್ಕೊತ ಬಂದಾಗ ಆಲ್ರೆಡಿ ಸಾಕಷ್ಟು ಪ್ರಶ್ನೆಗಳನ್ನ ಏನ್ ಮಾಡಿದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡಿದ್ದೀನಿ. ಇವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ತಮಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇದು ಭಾಗ ನಾಲ್ಕರ ಒಳಗಡೆ ಕ್ರಮಬದ್ಧತೆ ಅಥವಾ ಸರಣಿ ಪ್ರಶ್ನೆಗಳು ಅಂತೇಳಿ ನಿಮ್ಗೆ ಕೇಳ್ತಿರ್ತಾನೆ. ಕೇವಲ ನಾಲ್ಕು ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ. ಆ ಪ್ರಶ್ನೆಗಳನ್ನು ಯಾವ ಥರ ಬಿಡಿಸ್ಕೋಬೇಕು ಅಂತೇಳಿ ಈ ವಿಡಿಯೋನ ಏನಂತ ನೋಡ್ಕೋತ ಬರ್ರಿ. ಪ್ರಶ್ನೆ ಯಾವ ಥರ ಇದೆಯಪ್ಪ ಅಂದ್ರೆ ಇಲ್ಲಿ ಮೂರು ಅಂದ್ರೆ ಒಂದು ಎರಡು ಮೂರು ಅಂದ್ರೆ ಈ ಏರೋ ಮಾರ್ಕ್ ನೋಡ್ರಿ, ಇದ್ರ ಮೂಲಕ ಇದು ಏರೋ ಮಾರ್ಕ್ ಇಲ್ಲಿದೆ, ನೆಕ್ಸ್ಟ್ ಇಲ್ಲಿ ಬಂದಿದೆ, ನೆಕ್ಸ್ಟ್ ಇಲ್ಲಿ ಬಂದಿದೆ. ಹಾಗಾದ್ರೆ ನೆಕ್ಸ್ಟ್ ಎಲ್ಲಿ ಬರ್ಬೇಕಪ್ಪ ಅಂದ್ರೆ ಈ ಸೈಡ್ ಬರ್ಬೇಕದು. ಈ ಥರ ಅಂದ್ರೆ ಅಂದ್ರೆ ಸರಣಿ ಮುಂದುವರಿಸ್ಕೋತ ಬರೋದು ಅಂದಂಗೆ. ಈ ಥರ ಒಂದು ಪ್ರಶ್ನೆ ಮೂರು ಕೊಟ್ಟಿರ್ತಾನೆ, ನಾಲ್ಕನೇ ಬಾಕ್ಸ್ ಖಾಲಿ ಇಟ್ಟಿರ್ತಾನೆ, ಇಲ್ಲಿ ಆಪ್ಷನ್ಸ್ಗಳು ಕೊಟ್ಟಿರ್ತಾನಲ್ಲ, ಯಾವುದು ಸರಿ ಉತ್ತರ ಆಗ್ತದೆ ಅಂತೇಳಿ ನಾವು ನೋಡ್ಕೋತ ಬಂದಾಗ ಇದಕ್ಕೆ ಸರಿ ಉತ್ತರ ನೋಡ್ರಿ, ಇದು ಮೇಲೆ ಹೋಗಿಬಿಟ್ಟದ, ಇದು ಅಂತೂ ಆಪ್ಷನ್ಸ್ ಸಾಧ್ಯ ಇಲ್ಲ. ಇದು ಕೆಳಗಡೆನೇ ಐತಿ, ಇದು ಆಪ್ಷನ್ಸ್ ಆಗ ಸಾಧ್ಯ ಇಲ್ಲ. ಎರಡು ಆಪ್ಷನ್ಸ್ನ ನಾ ರಿಮೂವ್ ಮಾಡಿದೆ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ಎರಡೂ ಕಡೆ ಇಲ್ಲಿ ಏನಪ್ಪ ಅಂದ್ರೆ ಮಗ್ಗಲ್ಕಿದಾವೆ. ಓಕೆ, ನೆಕ್ಸ್ಟ್ ಇಲ್ಲಿ ಇದು ನೋಡ್ರಿ, ಏನಪ್ಪ ಅಂದ್ರೆ ಇಲ್ಲಿ ಗೆರಿ ಒಂದಿತ್ತು, ಇಲ್ಲಿ ಎರಡು ಬಂದಿದಾವ, ಇಲ್ಲಿ ಮೂರು ಬಂದಿದಾವ, ಇಲ್ಲಿ ನೆಕ್ಸ್ಟ್ ನಾಲ್ಕು ಬರ್ಬೇಕು. ಆಪ್ಷನ್ ಸಿದಾಗ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಐತಿ, ಸಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂದ್ರೆ ಇಪ್ಪತ್ತ ಆರು. ಈ ಚಿತ್ರಗಳನ್ನ ಸರಿಯಾಗಿ ಅಬ್ಸರ್ವ್ ಮಾಡ್ಕೋತ ಬಂದಾಗ ನಮ್ಗೆ ಸರಿಯಾಗಿ ಉತ್ತರ ಎಲ್ಲಿ ಸಿಗ್ತದಪ್ಪ ಅಂತ ನೋಡಿದಾಗ ಈ ಡಾಟ್ಗಳು ನೋಡ್ಕೋತ ಬಂದಾಗ ಇಲ್ಲಿ ಒಂದಿತ್ತು, ಇದ್ರ ಒಳಗಡೆ ಎರಡು, ಅದರ ಅಪೋಸಿಟ್ ಇಲ್ಲಿ ಬಂದಿದ್ದಾವೆ. ನೆಕ್ಸ್ಟ್ ಇದರ ಹಾಗೆ ಇದು ಇದಕ್ಕೆ ಇದಕ್ಕೆ ಅಪೋಸಿಟ್ ಇದೆ. ನಮ್ಗೆ ಆಟೋಮೆಟಿಕ್ ಆನ್ಸರ್ ಎಲ್ಲಿ ಸಿಗ್ತದಪ್ಪ ಅಂದ್ರೆ ಎದಾಗ ಸಿಗ್ತದೆ. ಎಲ್ಲಿ ಸಿಗ್ತದೆ? ಎ. ತ್ರಿಭುಜ, ಚೌಕ, ತ್ರಿಭುಜ ಮತ್ತು ಚೌಕ ಬರ್ಬೇಕು ನನಗೆ. ಹೀಗಾಗಿ ನಮ್ಗೆ ಈ ಚೌಕದಲ್ಲಿ ಯಾವ ಥರ ಐತೋ ಅದೇ ಥರ ನಮಗಿಲ್ಲಿ ಕ್ರಮಬದ್ಧತೆ ಒಳಗಡೆ ಸಿಗ್ತದೆ. ನೆಕ್ಸ್ಟ್ ಇಪ್ಪತ್ತ ಏಳನೇ ಪ್ರಶ್ನೆ, ಇದಕ್ಕೆ ಸರಿ ಉತ್ತರ ಯಾವುದು ಅಂತೇಳಿ ನಾವು ನೋಡ್ಕೋತ ಬಂದಾಗ ನಾನೆಲ್ಲವೂ ಕೂಡ ಹೇಳ್ಕೊತ ಹೋಗಿರ್ತಿರ್ತೀನಿ. ಇಲ್ಲಿರೋದು ಇಲ್ಲಿ ಬಂದಿದೆ, ಇಲ್ಲಿರೋದು ನೆಕ್ಸ್ಟ್ ನಮ್ಗೆ ಎಲ್ಲಿ ಬರ್ಬೇಕಪ್ಪ ಅಂದ್ರೆ ಬಿ ತಲ್ಲಿ ಇದೆ ನೋಡ್ರಿ. ಹ್ಞೂ ಇದರ ಅಪೋಸಿಟ್ ನೆಕ್ಸ್ಟ್ ನಮ್ಗೆ ಇಲ್ಲಿ ಬರ್ಬೇಕು. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತ ಎಂಟು, ತ್ರಿಭುಜ ಇದು ಫುಲ್ ಆಗಿದೆ. ನೆಕ್ಸ್ಟ್ ಈ ತ್ರಿಭುಜ ಇಲ್ಲಿ ಖಾಲಿ ಬಂದಿದೆ. ಹಾಗಾದರೆ ನೆಕ್ಸ್ಟ್ ಏನು ಬರ್ಬೇಕಪ್ಪ ಅಂದ್ರೆ ಆಟೋಮೆಟಿಕ್ ನಮ್ಗೆ ರೊಟೇಷನ್ ಈ ಕಡೆ ಆಗ್ಬೇಕು. ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಒಂದು ಸರ್ಕಲ್ ಇತ್ತು, ಆ ಸರ್ಕಲ್ ಒಳಗಡೆ ಇನ್ನೊಂದು ಸರ್ಕಲ್ ಬಂದಿದೆ, ಮತ್ತು ಮೂರಾಗಿದ್ದಾವ, ನೆಕ್ಸ್ಟ್ ಆಗಿದ್ದಾವ. ಹಾಗಾದರೆ ನಮ್ಗೆ ಅದ್ರ ಒಳಗಡೆ ಮತ್ತೊಂದಿಷ್ಟು ಸರ್ಕಲ್ಗಳು ಹೆಚ್ಚಿಗೆ ಆಗ್ಬೇಕು. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ.
ನೆಕ್ಸ್ಟ್ ಕ್ವಶನ್ ನಂಬರ್ ಮೂವತ್ತು. ಮೂವತ್ತರ ಒಳಗಡೆ ಯಾವುದು ಸರಿ ಉತ್ತರ ಆಗ್ತದೆ ಅಂತೇಳಿ ತಾವು ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಪ್ಲಸ್ಸು ತ್ರಿಭುಜದ ಒಳಗಡೆ ಪ್ಲಸ್ಸು, ಚೌಕದ ಒಳಗಡೆ ಪ್ಲಸ್ಸು, ಐದು ಐದು ಇದ್ರ ಒಳಗಡೆ ಪ್ಲಸ್ಸು. ನೆಕ್ಸ್ಟ್ ನಮಗೆ ಆರು ಬಾಹುಗಳಿರುವಂಥ ಆಕೃತಿ ಒಳಗಡೆ ಬರಬೇಕು. ಹಾಗಾದರೆ ಅದು ಎಲ್ಲಿದೆಯಪ್ಪ ಅಂದ್ರೆ ಆಪ್ಷನ್ ಸಿ. ಕ್ಲಿಯರ್. ನೆಕ್ಸ್ಟ್ ಮೂವತ್ತೊಂದು. ಮೂವತ್ತೊಂದಕ್ಕೆ ಸರಿ ಉತ್ತರ ಯಾವುದಾಗ್ತದೆ ಅಂತೇಳಿ ನಾವು ನೋಡ್ಕೊತ ಬಂದಾಗ ಇಲ್ಲಿ ಚಿತ್ರ ಈ ಥರಗಳು ಕೊಟ್ಟಿದ್ದಾರೆ. Plus into divided by, next into divided by plus, divided by plus into ಈ ಥರ ಕೊಟ್ಟಿದ್ದಾನೆ. ನಮ್ಗೆ ನೆಕ್ಸ್ಟ್ ಏನು ಬರ್ಬೇಕು ಈಗ? ಆಪ್ಷನ್ಸ್ ಪ್ಲಸ್ ಪ್ಲಸ್ ಎಲ್ಲ ಕಡೆ ಫಸ್ಟ್ ಬಂದಿದೆ, ಪ್ಲಸ್ ಇಂಟು ಡಿವೈಡೆಡ್ ಬೈ. ಹ್ಞೂ ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಸರಿ ಉತ್ತರ ಎ ಆಗ್ತದೆ. ನೆಕ್ಸ್ಟ್ ಒಂದು ನಾಲ್ಕು ಒಂಬತ್ತು. ನೆಕ್ಸ್ಟ್ ಏನು ಬರಬೇಕು? ಒಂದರ ವರ್ಗ, ಎರಡರ ವರ್ಗ, ಮೂರರ ವರ್ಗ. ನೆಕ್ಸ್ಟ್ ನಮಗೇನು ಬರ್ಬೇಕಪ್ಪ ಅಂದ್ರೆ ನಾಲ್ಕರ ವರ್ಗ ಹದಿನಾರು. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ಈ ಥರ ಇದೆ. ಇದು ಮುಂದುವರ್ಕೊತ ಬಂದಾಗ ಯಾವುದು ಸರಿ ಉತ್ತರ ಆಗ್ತದೆ? ಈ ಥರ ಹೋಗಿ ಈ ಆಕೃತಿ ಈ ಥರ ಆಗಿದೆ. ಈ ಥರ ಆಕೃತಿ ನಮ್ಗೆ ನೆಕ್ಸ್ಟ್ ಏನಾಗಬೇಕಪ್ಪ ಅಂದ್ರೆ ಆಪ್ಷನ್ಸ್ ಎ ಇದ್ರಾಗ ಸರಿ ಉತ್ತರ ಇದೆ ನೋಡ್ರಿ, ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಚಿತ್ರ ಎಷ್ಟಪ್ಪ ಅಂದ್ರೆ ಮೂವತ್ತ್ನಾಲ್ಕನೇದ್ರಾಗ ಈ ಥರ ಐತಿ. ಮೂವತ್ತ್ನಾಲ್ಕನೇದಾಗ ಏರೋ ಮಾರ್ಕ್ಗಳನ್ನು ಸರಿಯಾಗಿ ಅಬ್ಸರ್ವ್ ಮಾಡ್ಕೋತ ಬರ್ರಿ. ಆ ಏರೋ ಮಾರ್ಕ್ಗಳನ್ನು ಸರಿಯಾಗಿ ಅಬ್ಸರ್ವ್ ಮಾಡಿದಾಗ ನಮಗೆ ಕ್ರಮಬದ್ಧತೆ ನೆಕ್ಸ್ಟ್ ಯಾವುದಪ್ಪ ಅಂದ್ರೆ ಎ ಎದಲ್ಲಿ ನಮ್ಗೆ ಆನ್ಸರ್ ಆಗ್ತದೆ. ಇದ್ರಾಗಂತೂ ಯಾವುದೂ ಇರಂಗಿಲ್ಲ ಮತ್ತು ಇದು ಅಂತೂ ಸರಿಯಾಗಿಲ್ಲ. ಈ ಥರ ಮೊದಲು ಆಪ್ಷನ್ಸ್ಗಳನ್ನ ರಿಮೂವ್ ಮಾಡಿದಾಗ ಇವು ಎರಡು ಆಪ್ಷನ್ಸ್ ಒಳಗೆ ಕನ್ಫ್ಯೂಸ್ ಆಗ್ತಿರ್ತದೆ, ನಮ್ಗೆ ಎ ಸರಿ ಉತ್ತರ ಸಿಕ್ಬಿಡ್ತದೆ. ನೆಕ್ಸ್ಟ್ ಮೂವತ್ತ ಐದು. ಮೂವತ್ತೈದರ ಒಳಗಡೆ ನಮಗೆ ಸರಿಯಾದ ಉತ್ತರ ಯಾವುದು ಆಗ್ತದೆ ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ಚೌಕ ವೃತ್ತ, ಚೌಕ ವೃತ್ತ, ಚೌಕ ವೃತ್ತ ಇದಾವೆ. ಹಾಗಾದರೆ ಇದ್ರ ಒಳಗಡೆ ಸರಿಯಾಗಿ ಅಬ್ಸರ್ವ್ ಮಾಡಿದಾಗ ನಮಗೆ ನೆಕ್ಸ್ಟ್ ಎಲ್ಲಿ ಬರ್ಬೇಕಪ್ಪ ಅಂತೇಳಿ ನೋಡಿದಾಗ ಇದಕ್ಕೆ ಡಿ ಸರಿ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ಮೂವತ್ತ ಆರು. ಮೂವತ್ತಾರಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದೆ ಅಂತೇಳಿ ನಾವು ನೋಡ್ಕೊತ ಬಂದಾಗ ಈ ಥರ ಇದಾವೆ. ಇಲ್ಲಿ ಒಂದು ಎರಡು ಮೂರು ಡಾಟು, ನೆಕ್ಸ್ಟ್ ನಾಲ್ಕು ಡಾಟ್ ಇರಬೇಕು. ಇಲ್ಲಿ ಎಲ್ಲಿ ಇಲ್ಲ, ಇಲ್ಲಿ ಸಿಂಗಲ್ ಡಾಟ್ ಐತಿ, ಇಲ್ಲಿ ನಾಲ್ಕು ಡಾಟ್ ಐತಿ, ಬಟ್ ಅದು ಹೊರಗಡೆ ಇದೆ. ಹೀಗಾಗಿ ಎಲ್ಲವೂ ತ್ರಿಭುಜ ಇರೋದ್ರಿಂದ ತ್ರಿಭುಜದಾಗ ಬರಬೇಕು. ನೆಕ್ಸ್ಟ್ ಮೂವತ್ತ ಏಳು. ಮೂವತ್ತೇಳಕ್ಕೆ ಸಂಬಂಧಪಟ್ಟಂಥದ್ದು ಸರಿ ಉತ್ತರ ಯಾವುದಾಗ್ತದೆ ಅಂತ ಹೇಳಿ ನೋಡ್ಕೊತ ಬಂದಾಗ ಇದಕ್ಕೆ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಮೂವತ್ತ ಎಂಟು.
ಮೂವತ್ತೆಂಟಕ್ಕೆ ಸರಿ ಸಮ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದೆ ಅಂತೇಳಿ ನೋಡ್ಕೊತ ಬಂದಾಗ ಇದು ಇಲ್ಲಿದೆ, ನೆಕ್ಸ್ಟ್ ಇದು ಇಲ್ಲಿದೆ, ನೆಕ್ಸ್ಟ್ ಇದು, ಇದಾದ ನಂತರ ನಮ್ಗೆ ಇಲ್ಲಿ ಬರಬೇಕು. ಇಲ್ಲಿ ಬರುವುದು ಎಲ್ಲಿದೆಪ್ಪ ಅಂದ್ರೆ ಬಿ ಇದಾಗೈತಿ. ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಮೂವತ್ತೊಂಬತ್ತು, ಮೂವತ್ತೊಂಬತ್ತಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದೆ ಅಂತೇಳಿ ನೋಡ್ಕೊತ ಬಂದಾಗ ಏರೋ ಮಾರ್ಕ್ಗಳು ಇವು ಈ ಸೈಡ್ ಹೋಗಿದಾವ, ಇದು ಈ ಸೈಡ್ ಹೋಗ್ಯದ, ಇದು ಈ ಸೈಡ್ ಹೋಗ್ಯದ. ನೆಕ್ಸ್ಟ್ ನಮ್ಮ ಕೆಳಗಡೆ ಬರಬೇಕು. ಹೀಗಾಗಿ ಸಿ ಇದಕ್ಕೆ ಏನಾಗ್ತದೆ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ನಲವತ್ತಕ್ಕೆ ಸಂಬಂಧಪಟ್ಟಂಥದ್ದು ಸರಿ ಉತ್ತರ ಯಾವುದಾಗ್ತದೆ ಅಂತೇಳಿ ನೋಡ್ಕೊತ ಬಂದಾಗ ನಲವತ್ತನೇ ಪ್ರಶ್ನೆಗೆ ಏರೋ ಮಾರ್ಕ್ಗಳನ್ನು ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಇಲ್ಲಿದಾವ. ನೆಕ್ಸ್ಟ್ ಇದು ಏರೋ ಮಾರ್ಕ್ ಇಲ್ಲಿದೆ, ಇಲ್ಲಿದೆ. ನೆಕ್ಸ್ಟ್ ಏನಾಗಬೇಕಪ್ಪ ಅಂದ್ರೆ ಕೆಳಗಡೆ ಬರಬೇಕು. ನಲವತ್ತು ಸಿ. ನೆಕ್ಸ್ಟ್ ನಲವತ್ತ ಒಂದು, ನಲವತ್ತೊಂದಕ್ಕೆ ಸಂಬಂಧಪಟ್ಟಂಥದ್ದು ಆನ್ಸರ್ ಯಾವುದಾಗ್ತದಪ್ಪ ಅಂದ್ರೆ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ನಲವತ್ತ ಎರಡು, ನಲವತ್ತೆರಡಕ್ಕೆ ಸಂಬಂಧಪಟ್ಟಂಥದ್ದು ರೈಟ್ ಆನ್ಸರ್ ಯಾವುದಾಗ್ತದೆ ಅಂತ ನೋಡಿದಾಗ ಇಲ್ಲಿ ಒಂದು ಗೆರೆ, ಎರಡು, ಮೂರು ಇದಾವೆ. ನೆಕ್ಸ್ಟ್ ನಾಲ್ಕು ಬರಬೇಕು, ನಾಲ್ಕು ಬರಬೇಕು. ಜೊತೆಗೆ ಅದು ಏನಪ್ಪ ಅಂದರೆ ಇದು ಇಲ್ಲಿದೆ, ನೆಕ್ಸ್ಟ್ ಇದು ಇಲ್ಲಿದೆ, ಇದು ಇಲ್ಲಿದೆ, ನೆಕ್ಸ್ಟ್ ನಮ್ಗೆ ಇಲ್ಲಿ ಬರ್ಬೇಕು. ಹಾಗಾದರೆ ಎದಾಗಿ ಕಂಡು ಬರ್ತದೆ. ನಲವತ್ನಾಲ್ಕು ಎ, ಸಾರಿ ಯಾವುದು ನಲವತ್ತೆರಡು ಎ. ನೆಕ್ಸ್ಟ್ ನಲವತ್ತ್ಮೂರನೇದು ನೋಡ್ರಿ. ನಲವತ್ತ್ಮೂರನೇ ಪ್ರಶ್ನೆ ಇದಕ್ಕೆ ಸರಿ ಉತ್ತರ ಯಾವುದಾಗ್ತದ ಅಂತೇಳಿ ನೋಡ್ಕೊತ ಬಂದಾಗ ನಲವತ್ತ್ಮೂರು, ಇದು ಒಂದು ಗೆರೆ ಇದೆ, ಇಲ್ಲಿ ಎರಡು, ಒಂದು, ನೆಕ್ಸ್ಟ್ ಎರಡು ಆಗ್ಬೇಕು. ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ, ಎರಡು ಆಗ್ಬೇಕು. ಜೊತೆಗೆ ಇಲ್ಲಿ ಮ್ಯಾಗ ಇದು ಏನಪ್ಪ ಅಂದ್ರೆ ವೃತ್ತ ಇಲ್ಲಿದೆ, ಇದು ಇಲ್ಲಿದೆ, ಇದು ಇಲ್ಲಿದೆ. ಆದರೆ ನೆಕ್ಸ್ಟ್ ನನಗೇನಾಗಬೇಕಪ್ಪ ಅಂದ್ರೆ ಈ ಸೈಡ್ ಬರ್ಬೇಕು. ಅದು ಈ ಸೈಡ್ ಬಂದಿದ್ದೆಲ್ಲಿದೆ, ಆಪ್ಷನ್ ಸಿ ಅದಾಗೈತಿ. ಇನ್ನು ನಲವತ್ನಾಲ್ಕನೇ ಪ್ರಶ್ನೆ, ನಲವತ್ನಾಲ್ಕಕ್ಕೆ ಸಂಬಂಧಪಟ್ಟಂಥದ್ದು ಯಾವ್ದು ಸರಿ ಉತ್ತರ ಆಗ್ತದೆ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಏರೋ ಏರೋ ಮಾರ್ಕ್ ಇಲ್ಲೊಂದು ಡಾಟ ಈ ಥರ ಕೊಟ್ಟಿದ್ದಾನೆ. ಇದ್ರ ಒಳಗಡೆ ಡಾಟ್ ಇಲ್ಲ, ಇಲ್ಲಿ ಡಾಟು. ಮತ್ತು ನೆಕ್ಸ್ಟ್ ಏನು ಇರಬಾರ್ದಪ್ಪ ಅಂದ್ರೆ ಡಾಟ್ ಇರಬಾರ್ದು. ನನಗೆ ಡಾಟ್ ಇರಬಾರ್ದಪ್ಪ ಅಂದ್ರೆ ಎಲ್ಲಿ ಇದೆಪ್ಪ ಅಂದ್ರೆ ಡಾಟ್ ಇದ್ರಾಗೈತಿ, ಇದು ಹೋಯ್ತು. ನೆಕ್ಸ್ಟ್ ಏನಪ್ಪ ಅಂದರೆ ಅದು ಇಲ್ಲಿ ಈ ಸೈಡ್ ಇದೆ ನೋಡ್ರಿ, ಈ ಸೈಡ್ ಇದ್ದಿದ್ದು ಈ ಸೈಡ್ ಬಂದಿದೆ, ಈ ಸೈಡ್ ಇದ್ದಿದ್ದು ನಾನು ಈ ಸೈಡ್ ಬರ್ಬೇಕು. ಇಲ್ಲಿ ಎರಡೂ ಸೈಡ್ ಬಂದದ, ಇದಕ್ಕಂತೂ ಇಲ್ಲೇ ಇಲ್ಲ. ಹಿಂಗಾಗಿ ಆಟೋಮೆಟಿಕ್ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಇದು ಕ್ರಮಬದ್ಧತೆಯ ಪ್ರಶ್ನೆ ಒಳಗಡೆ ನಿಮ್ಗೆ ಕೇಳುವಂಥ ಪ್ರಶ್ನೆಗಳು. ಈ ಥರನೇ ನವೋದಯ ಪರೀಕ್ಷೆಗೆ ಭಾಗ ನಾಲ್ಕರ ಒಳಗಡೆ ಕೇಳ್ತಿರ್ತಾನೆ. ಇನ್ನು ಭಾಗ ಐದು, ಭಾಗ ಆರು ಕೂಡ ಅವು ಹಿಂದಿನ ವಿಡಿಯೋದಲ್ಲಿಯೂ ಕೂಡ ಸಾಕಷ್ಟು ಮಾಡಿ ಮಾಡಿದ್ದೀನಿ. ಮ್ಯಾಥ್ಸ್ ವಿಡಿಯೋಗಳಂತೂ ಸಾಕಷ್ಟು ಮಾಡಿದ್ದೀನಿ. ಇವತ್ತು ಒಂದೇ ದಿನ ನಿಮ್ಗೆ ಅವಕಾಶ ಇದೆ, ಸಾಧ್ಯ ಆದಷ್ಟು ಎಲ್ಲವೂ ನೋಡ್ಕೊಡ್ರಿ. ಧನ್ಯವಾದಗಳು.